Hi hello guys, welcome to AK Sports Update. ಇವತ್ತು ನಾವು Gujarat Giants ಸ್ಕ್ವಾಡ್ ಹೇಗಿದೆ ಅಂತ ಅನಾಲಿಸಿಸ್ ಮಾಡಿ ನೋಡೋಣ ಬನ್ನಿ. ಟೋಟಲ್ ಇದರಲ್ಲಿ 18 ಪ್ಲೇಯರ್ಸ್ಗಳಿದ್ದಾರೆ. ರೈಡರ್ಸ್ 8 ಜನ, ಆಲ್ರೌಂಡರ್ಸ್ 4 ಜನ ಮತ್ತು ಡಿಫೆಂಡರ್ಸ್ 6 ಜನ ಇದ್ದಾರೆ. ಮೊದಲು ಲಿಸ್ಟ್ ನೋಡೋಣ ಬನ್ನಿ ಯಾರ್ಯಾರು ಇದ್ದಾರೆ ಅಂತ. ಮೇನ್ ರೈಡರ್ಸಲ್ಲಿ ಪ್ರತೀಕ್ ದಯ್ಯಾ, ರಾಕೇಶ್, ಹಿಮಾಂಶು ಸಿಂಗ್, ಹಿಮಾಂಶು, ಅಂಕಿತ್ ದಹಿಯಾ, ಹರೀಶ್, ಶ್ರೀಧರ್ ಕದಂ, ವಿ ಅಜಿತ್ ಕುಮಾರ್ ಇವರು ಮೇನ್ ರೈಡರ್ಸ್ ಆಗಿದ್ದಾರೆ. ಆಲ್ರೌಂಡರ್ಸಲ್ಲಿ ನೋಡೋಣ. ಮಹಮ್ಮದ್ ರಜಾ Shadlu ಅಂದರೆ ಮೇನ್ ಇವರೇ ಮೇನ್ ಪ್ಲೇಯರ್ ಆಗಿದ್ದಾರೆ. ಇವ್ರು ಯಾವ ಟೀಮ್ಗೆ ಹೋದರೆ ಏನು ಗೊತ್ತಿಲ್ಲ, ಇವರಿಗೆ ಬರೀ ಲಕ್ಕೇ ಅನ್ನೋದು ಫ್ಯಾಕ್ಟ್ರ್ ಬರುತ್ತೆ. ಇವ್ರ ಆಟ ಕೂಡ ಹಂಗೆ ಇರುತ್ತೆ. ನೋಡೋಣ ಆಲ್ರೌಂಡರ್ಸಲ್ಲಿ ಯಾರ್ಯಾರು ಇದ್ದಾರೆ ಅಂತ. ಮೇನ್ ಇದರಲ್ಲಿ ಬರ್ತಾರೆ ಮಹಮ್ಮದ್ ರಜಾ Shadlu, ನಿತಿನ್ ಪಾನ್ವರ್, ಹಿಮಾಂಶು ಯಾದವ್, ವಿಶ್ವಾಂತ್. ಇವ್ರು 4 ಜನ ಆಲ್ರೌಂಡರ್ಸ್. ಡಿಫೆಂಡರ್ಸಲ್ಲಿ ನೋಡೋಣ. ಲಕ್ಕಿ ಶರ್ಮಾ, ರೋಹಿತ್ ನಂದಾಲ್, ಅಮಿತ್, ಮಿಲಾಜ್ ಜಬ್ಬಾರಿ, ಶುಭಮ್ ಕುಮಾರ್ ಮತ್ತು ಸುಮಿತ್. ಇದು ಟೋಟಲ್ Gujarat Giants ಸ್ಕ್ವಾಡ್. ಇದರಲ್ಲಿ ಮೇನ್ ಕೀ ಪ್ಲೇಯರ್ಸ್ ಅಂದರೆ ಪ್ರತೀಕ್ ದಯ್ಯಾ, ರಾಕೇಶ್, ಮೊಹಮ್ಮದ್ ರಜಾ Shadlu, ನಿತಿನ್ ಕುಮಾರ್. ಇವ್ರ ಟೀಮ್ನಲ್ಲಿ ಮೇನ್ ಕೀ ರೋಲ್ನ ನಿಭಾಯಿಸ್ತಾರೆ ಅಂತ ಹೇಳ್ಬೋದು. ಮೊದಲು ಮಹಮ್ಮದ್ ರಜಾ ಚಿಯಾ ಬಗ್ಗೆ ಮಾತಾಡೋಣ. ಮಹಮ್ಮದ್ ರಜಾ ಚಿಯಾನಿ ಇವರು ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಬಂದಾಗಲಿಂದನೂ ಇಲ್ಲಿವರೆಗೂ ಇವ್ರು ಯಾವ ಟೀಮ್ಗೆ ಹೋದರೆ ಆ ಟೀಮ್ಗೆ ಕಪ್ನ ಎತ್ಕೊಡುವಂಥ ಕೆಲಸ ಇವ್ರು ಮಾಡ್ತಿದ್ದಾರೆ. ಇವರು ಮೇನ್ ಇವ್ರ ಟೀಮ್ನಲ್ಲಿ ಇವ್ರು ತಗೊಂಡಿರೋದೇ ಮೇನ್ ಇದಕ್ಕೆ. ಇವರಿಂದ ಒಂದು ಕಪ್ ಆಸೆ ಪಟ್ಟೆ ಇವರು ಖರೀದಿ ಮಾಡಿದ್ದಾರೆ. ಮಹಮ್ಮದ್ ರಜಾ ಚಿಯಾ ಬಗ್ಗೆ ಹೇಳಂಗೆ ಇಲ್ಲ, ಇವರು ಅತ್ಯದ್ಭುತವಾದ ಆಟಗಾರ ಮತ್ತು ಇರಾನಿಯನ್ನಲ್ಲೇ ನಂಬರ್ 1 ಆಟಗಾರ ಇವರೇ ಆಗಿದ್ದಾರೆ. ಇವರಿಷ್ಟು ಸೀಸನ್ನ ಹೇರ್ ಸ್ಟೈಲಲ್ಲಿ ನಿಮ್ಗೆ ಯಾವ ಹೇರ್ ಸ್ಟೈಲ್ ಇಷ್ಟ ಆಗಿದೆ ಅಂತ ಕಾಮೆಂಟ್ ಮಾಡಿ. ಟೋಟಲ್ ಹೇಳ್ಬೇಕಂದ್ರೆ ಸ್ಕ್ವಾಡು ಟಕ್ಕರ್ ಕೊಡುವಂಥ ಸ್ಕ್ವಾಡ್ ಆಗಿದೆ. ಈ ಸ್ಕ್ವಾಡ್ ನೋಡಿ ನಿಮ್ಗೆ ಅನ್ನಿಸ್ತು ಕಾಮೆಂಟ್ ಮಾಡಿ. ಮತ್ತು ಇನ್ನೊಂದು ಟೀಮ್ ಅನಾಲಿಸಿಸ್ ಜೊತೆಗೆ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. Thank you.